ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಶಾಂತನಗೌಡ ಅವರನ್ನ ಆಯ್ಕೆ ಮಾಡಿದ್ರಿ. ಶಾಂತನಗೌಡ ಅವರು ನಮ್ಮ ಪಕ್ಷದ ನಿಷ್ಠಾವಂತ ಶಾಸಕ. ಅವರಿಂದ ಪಕ್ಷಕ್ಕೆ ಯಾವುದೇ ಕಿರಿಕಿರಿ ಇಲ್ಲ. ಪಕ್ಷದ ಶಿಸ್ತನ್ನ ಚಾಚೂ ತಪ್ಪದೆ ಮಾಡ್ತಾರೆ. ಹಾಗಾಗಿ ಅವರು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ಯಾರು ಬೋರ್ಡ್ ಕೊಟ್ಟಿದ್ದೀವಲ್ಲ, ಕೊಟ್ಟಿಲ್ಲ ಅಲ್ಲ? ಇಲ್ಲ. ಏಯ್ ಕೊಡ, ಕೂತ್ಕೊಳ್ರಿ. ಶಾಂತನಗೌಡ್ರು, ಏಯ್ ಕೇಳಪ್ಪ, ಕೂತ್ಕೊಳ್ತಮ್ಮ, ಏಯ್ ಕೂತ್ಕೊಳ್ರಿ. ಹೇಳ್ದದ್ನೇ ಹೇಳಿದಿರಿ, ಬೋರ್ಡು ನಿಗಮ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಅವರಿಗೆ ನಾವು ಬೋರ್ಡು ನಿಗಮವನ್ನ ಕೊಡ್ತೇವೆ. ಈಗ ಯಾರ್ಯಾರು ಅರ್ಜೆಂಟ್ನಲ್ಲಿದ್ದರು ಅವ್ರಿಗೆಲ್ಲ ಕೊಟ್ಟಿದ್ದೀವಿ. ಸುಮಾರು 35 ಜನ ಶಾಸಕರುಗಳಿಗೆ ಬೋರ್ಡು ನಿಗಮವನ್ನ ಹಂಚಿಕೆ ಮಾಡಿದ್ದೇವೆ. ಇನ್ನೂ ಕೆಲವು ಶಾಸಕರು ಬಿಟ್ಟು ಹೋಗಿದ್ದಾರೆ, ಅವರನ್ನು ಕೂಡ. ಯಾಕೆಂದ್ರೆ ಈಗ ಮೊದಲನೇ ಕಂತಿನಲ್ಲಿ ಕೊಟ್ಟಿರ್ತಕ್ಕಂಥ ಶಾಸಕರುಗಳಿಗೆ 2 ವರ್ಷದ ಅವಧಿಗೆ ಮಾತ್ರ ಬೋರ್ಡ್ ಕಾರ್ಪೊರೇಷನ್ ಕೊಟ್ಟಿರೋದು. ಇನ್ನು ಉಳಿದ 3 ವರ್ಷ ಎರಡನೇ ಕಂತಿನಲ್ಲಿ ಆಗ್ತಕ್ಕಂಥ ಎಲ್ಲ ಶಾಸಕರುಗಳಿಗೂ ಕೂಡ ಕೊಡ್ತೇವೆ. ನಾವು ಅಧಿಕಾರ, ಏಯ್ ಕೂತ್ಕೊಳ್ಳಪ್ಪ ತಮ್ಮ, ಕೂತ್ಕೊಳ್ಳ, ಇವನೇ ಕೂತ್ಕೋ. ನಾವು ಅಧಿಕಾರ ಸಿಕ್ಕಿದಾಗ ಎಲ್ಲರೂ ಕೂಡ ಅಧಿಕಾರವನ್ನ ಹಂಚಿಕೊಂಡು ಜನರ ಸೇವೆಯನ್ನ ಮಾಡಬೇಕು ಅಂತದ್ರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ.